ಇಬ್ಬರು ದೃಷ್ಟಿಹೀನರು. ನೀವು ನಿಮ್ಮ ನಟನೆ ನೋಡ್ತಾ ಇದ್ರೆ ನಮಗೆ ಅದೊಂಥರ ರೋಮಾಂಚನ ಅನ್ಸ್ಬಿಡುತ್ತೆ. ಆ ಪಾತ್ರದ ಒಳಗೆ ಜೀವಿಸಿ ನೀವು ನಟಿಸ್ಬಿಟ್ಟಿದ್ದೀರಾ ಸರ್. ಆ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳು ಹಂಡ್ರೆಡ್ ಪರ್ಸೆಂಟ್ ನಡೆದಿರುತ್ತೆ, ಸೆಟ್ಟಲ್ಲಾಗಿರ್ಬೋದು, ಏನೋ ಒಂದು ಮೆಮೊರಿಯಾಗಿ ಉಳ್ಕೊಂಡಿರುವಂಥ ವಿಚಾರನ ಈ ಕ್ಷಣದಲ್ಲಿ ಶೇರ್ ಮಾಡಬಹುದಾ ಅಂತ.
ಇಲ್ಲ, ಇದು ನನ್ನ ಮೊದಲ ಬಾರಿಗೆ ನಾನು ಒಬ್ಬ ಹಾಸ್ಯ ನಟನಾಗಿದ್ದಂಥವನು ಒಬ್ಬ ತೂಕವಾದಂಥ ಗಂಭೀರವಾದ ಪಾತ್ರವನ್ನು ಮಾಡ್ತಾ ಇದ್ದಂಥ ವಿಚಾರ.
ಹ್ಮ್
ಜೊತೆಗೆ ಈ ಪ್ರತಿಯೊಂದು ಸೆಟ್ಟಲ್ಲಿ ಹೆಚ್ಚು ಕಮ್ಮಿ ಐದೂವರೆ ಕೋಟಿ, ಐದು ಮುಕ್ಕಾಲು ಕೋಟಿ ಅದು ನಾವು ಸ್ಪೆಂಡ್ ಮಾಡಿದ್ದೀವಿ.
ಹ್ಮ್
ಆ ಶೂಟಿಂಗ್ ಮೂಮೆಂಟ್ಗಳೇ ಭಾಳ ಅದ್ಭುತವಾದಂಥ ಮೂಮೆಂಟ್ಗಳು.
ಹ್ಮ್ ಹ್ಮ್
ಆ ಕ್ರೈಯಿಂಗ್ ಸೀನ್ಗಳು, ಅದಕ್ಕೋಸ್ಕರ ಗಂಟೆಗಟ್ಟಲೆ ನಾವು ಪ್ರಿಪೇರ್ ಆಗ್ತದಂಥ ರೀತಿ.
ಹ್ಮ್
ಆಮೇಲೆ ಈ ವೈದಿ ಸಾರ್ ಇದ್ದ ಕಡೆ ಈ ಸ್ಮೋಕ್ ಜಾಸ್ತಿ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೋಗಿ ಮಿಂಟೋ ಹಾಸ್ಪಿಟ್ಲಲ್ಲಿ ನಾವು ಶೂಟ್ ಮಾಡ್ತಾಯಿದ್ದೀವಿ, ಅಲ್ಲಿ ರಿಯಲ್ ಅಂಧರುಗಳಿದ್ದರು, ವಿಕಲಚೇತನರು ಇದ್ದರು.
ಹ್ಮ್ ಹ್ಮ್
ಸಿನಿಮಾ ಚೆನ್ನಾಗಿ ಕಾಣಲಿ ಉದ್ದೇಶಕ್ಕೋಸ್ಕರ ಅವರು ಸ್ಮೋಕ್ ಹಾಕ್ತಾರೆ, ಎಲ್ರಿಗೂ ಕಣ್ಣೀರಿಗೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ನಮ್ಮನ್ನೆಲ್ಲ ಅಲ್ಲಿಂದ ಹೊಡೆದು ಎಲ್ರಿಗೂ ಓಡಿಸಿ ನಮ್ಮನ್ನು ಇನ್ನು ಬರಲೇಬೇಡಿ ಒಳಗಡೆ ಅಂತ ಹೇಳ್ಬಿಟ್ಟು ಮಿಂಟೋ ಹಾಸ್ಪಿಟ್ಲಿಗೆ ಬೀಗ ಹಾಕಿದಂಥ ಕೀರ್ತಿ, ಅಂದರೆ ಶೂಟಿಂಗ್ನವರಿಗೆ ಬರಬೇಡಿ ಅಂತೇಳಿ ಬೀಗ ಹಾಕಿದಂಥ ಕೀರ್ತಿ ನನಗೆ ಸಲ್ಲುತ್ತೆ, ನಮ್ಮ ನನ್ನ ಪ್ರೊಡಕ್ಷನಿಗೆ ಸಲ್ಲುತ್ತೆ.
ಹ್ಮ್ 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 ಸಲ್ಲುತ್ತೆ. ಹ್ಮ್ ಹ್ಮ್
ಅದಾದಮೇಲೆ ಮಿಂಟೋ ಹಾಸ್ಪಿಟ್ಲ್ ಸೆಟ್ಟನ್ನೇ ನಾವು ಹಾಕ್ಬೇಕಾಗಿ ಬಂತು, ಅವರು ಶೂಟಿಂಗ್ ಕೊಡದೆ ಕೊಡೋಣ.
ಹ್ಮ್ ಹ್ಮ್ ಸಪ್ರೇಟಾಗಿ. ಹ್ಮ್
ಅದೆಲ್ಲ ಭಾಳ ಇವತ್ತು ಕೂಡ ಹಚ್ಚ ಹಸಿರಾಗಿ ಉಳ್ಕೊಂಡಿರುವಂಥ ಒಂದು ಸಿನಿಮಾ ಅದು.
ಹ್ಮ್ ಹ್ಮ್
ಅರ್ಜುನ್ ಜನ್ಯವರ ಎಪ್ಪತ್ತೈದನೇ ಸಿನಿಮಾ.
ಸಿನಿಮಾ ಮ್ಯೂಸಿಕ್.
ಭಾಳ ಒಳ್ಳೊಳ್ಳೆ ಸಿಂಗರ್ಸ್ ಹಾಡಿದ್ದಾರೆ, ಒಳ್ಳೊಳ್ಳೆ ಸಾಹಿತಿಗಳು ಸಾಹಿತ್ಯ ಬರೆದಿದ್ದಾರೆ.
ಹ್ಮ್ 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 ಹ್ಮ್
ಭಾವ ಭಾಮ ಅವರ ಅಭಿನಯ, ಹಿರಿಯ ಕಲಾವಿದರಾಗಿರುವಂಥ ರಮೇಶ್ ಭಟ್ ಅವರ ಅಭಿನಯ, ಜೊತೆಗೆ ಸಿ ಕೆ ಚಂದ್ರು ಅವರು, ಅವಿನಾಶ್ ಸರು, ನಮ್ಮ ಜೈ ಜಗದೀಶ್ ಅವರು, ಇವರೆಲ್ಲರೂ ಅಭಿನಯ, ಹಿರಿಯ ನಟರ ಜೊತೆ ನನ್ನ ಎಕ್ಸ್ಪೀರಿಯೆನ್ಸು, ನನ್ನ ಪ್ರೊಡಕ್ಷನ್ ಕ್ವಾಲಿಟಿ, ಆ ಸಿನಿಮಾನ ಜನ ಎಲ್ಲ ಮೆಚ್ಚಿದ ರೀತಿ, ದರ್ಶನ್ ಸರ್ ಬಂದು ನನಗೆ ಟ್ರೈಲರ್ ಲಾಂಚ್ ಮಾಡಿಕೊಟ್ಟಂಥ ರೀತಿ, ಒಂದೇ ಮಾತಿಗೆ ಸುದೀಪ್ ಸರ್ ಬಂದು ನನಗೆ ಧ್ವನಿಯಾದಂಥ ರೀತಿ, ಇದೆಲ್ಲವೂ ಕೂಡ ಭಾಳ ಸಂತೋಷ.
ಹ್ಮ್ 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 ಹ್ಮ್
ಬಟ್ ಅಂದರೆ ನನ್ನ ಓವರ್ ಕಾನ್ಫಿಡೆನ್ಸ್, ಬಾಹುಬಲಿ ಜೊತೆ ನನ್ನ ಗುದ್ದಾಟ, ನಾನು ಸ್ವಲ್ಪ ಆರ್ಥಿಕವಾಗಿ ಸ್ವಲ್ಪ ನಷ್ಟ ಅನುಭವಿಸಿದ್ರು ಕೂಡ ಎಂಟು ವರ್ಷ ಆದರೂ ಕೂಡ ಅದಕ್ಕೊಂದು ಮರುಜೀವ ಬಂತಿದೆಯಲ್ಲ, ಅದಕ್ಕೊಂದು ಈ ಜನ ಇನ್ನೂ ಮಾತಾಡ್ತಾರಲ್ಲ ಅದ್ರ ಬಗ್ಗೆ.
ಹ್ಮ್ ಆ ಕ್ಷಣದಲ್ಲಿ ಹೌದು. ಹ್ಮ್
ನಮ್ಮ ರಾಜ್ಯ ಬಿಟ್ಟು ಗಡಿ ಬಿಟ್ಟು ಕೂಡ ನಮ್ಮ ಕನ್ನಡದ ಕಂಪನ್ನ ಈ ರಾಗ ಸಿನಿಮಾ ಸಾರುತ್ತಲ್ಲ ಅನ್ನೋ ಖುಷಿ, ಒಂದು ಸಾರ್ಥಕತೆ ನನಗಿದೆ.
ಹ್ಮ್ ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.